ನಮಸ್ಕಾರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗಲ್ಲ, ಹೆಣ್ಣು ಕೊಡಲ್ಲ ಅಂತಾರೆ. ಆ, ಎಷ್ಟು ಹೆಣ್ಣು ನೋಡಿದರೂ ಹೆಣ್ಣು ಕೊಡಲ್ಲ ಅಂತಾರೆ, ಹೆಣ್ಣು ಸಿಗಲ್ಲ, ಹಂಗಾಗಿ ಮದುವೆನೇ ಆಗಲ್ಲ. ಯಾವ್ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಅಥವಾ ಡಿಸ್ಲೈಕ್ ಮಾಡಿರಿ, ನಿಮ್ಮಿಷ್ಟ. ಹಾಂ, ಯಾಕೆ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗಲ್ಲ, ಹೆಣ್ಣು ಕೊಡಲ್ಲ? ಎಷ್ಟು ಹೆಣ್ಣು ನೋಡಿದರು ಮ್ಯಾಟ್ರಿಮನಿಗಳಲ್ಲಿ ನೋಡ್ತಾರೆ, ಮ್ಯಾಟ್ರಿಮನಿ ಆನ್ಲೈನ್ ವೆಬ್ಸೈಟುಗಳಲ್ಲಿ ನೋಡ್ತಾರೆ, ಬ್ರೋಕರ್ಸುಗಳ ಹತ್ರ ಹೋಗಿ ಬಯೋಡೇಟುಗಳು, ಕ್ಯುರಿಕ್ಯುಲಮ್ ವಿಟೆ ಬಯೋಡೇಟುಗಳೆಲ್ಲ ಕೊಟ್ಟು ಅವ್ರದ್ದು ಡೀಟೇಲ್ಸ್ ಕೊಟ್ಟು ಬಂದಿರ್ತಾರೆ. ಆ ಬ್ರೋಕರ್ಸುಗಳು ಕರ್ಕೊಂಡು ಹೋಗ್ತಾರೆ ಹೆಣ್ಣು ನೋಡೋಕ್ಕೆ, ಹೆಣ್ಣು ನೋಡೋ ಶಾಸ್ತ್ರ ಮಾಡ್ತಾರೆ, ಆ ಕಡೆಯಿಂದ ರಿಪ್ಲೈ ಬರಲ್ಲ. ಇಲ್ಲ ಬ್ರೋಕರ್ಸ್ ಹತ್ರನೇ ಹೋದಾಗ ಬಯೋಡೇಟಾ ಡೀಟೇಲ್ಸುಗಳೆಲ್ಲ ಅವ್ರದ್ದು ಕೇಳಿಬಿಟ್ಟು, ಇಲ್ಲಪ್ಪ ಸಿಗಲ್ಲ, ಹೆಣ್ಣು ಕೊಡಲ್ಲಪ್ಪ, ಬೇಜಾರು ಮಾಡ್ಕೊಂಬೇಡ, ನೋಡೋಣ, ಟ್ರೈ ಮಾಡ್ತೀನಪ್ಪ, ಕೊಟ್ಟೋಗಿರು ಬಯೋಡೇಟಾ, ಏನು ಕೆಲಸ ಮಾಡ್ತೀಯ, ಎಷ್ಟು ಸಂಬಳ, ಸೈಟ್ ಇದೆಯಾ, ಮನೆ ಇದೆಯಾ, ಕಾರ್ ಇದೆಯಾ, ಸ್ವಂತ ಮನೆ ಇದೆಯಾ, ಎಷ್ಟು ಜನ ಅಣ್ಣ ತಮ್ಮಗಳು, ಎಷ್ಟು ಜನ ಅಕ್ಕ ತಮ್ಮಗಳು, ಸೈಟುಗಳು ಎಷ್ಟಿದ್ದಾವೆ, ಮನೆಗಳೆಷ್ಟಿದ್ದಾವೆ, ಬಾಡಿಗೆ ಬರ್ತಾವ, ಜಮೀನುಗಳಿದಾವ ಯಾವುದಾದ್ರೂ, ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯಾ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಾ, ಏನು software I T B T ಸೆಕ್ಟರ್ಸಲ್ಲಿದೆಯಾ, business ಮಾಡ್ತಿದ್ಯಾ, ಎಷ್ಟು ದೊಡ್ಡ ಮಟ್ಟದ ಬಿಸ್ನೆಸ್ಸು, ತಿಂಗಳಿಗೆ ಆದಾಯ ಎಷ್ಟು, ಇಂಥವು ಕೇಳಿಬಿಟ್ಟೆ ಗಂಡು ಮಕ್ಕಳು ಮನಸ್ಸು ನೋವು ಮಾಡಿಬಿಡ್ತಾರೆ. ಗಂಡು ಮಕ್ಕಳು ತುಂಬ ನೋವು ಮಾಡ್ಕಂತೀರಿ ಈ ವಿಚಾರದಲ್ಲಿ. ಏನು ನಮಗೆ ಮದುವೆನೇ ಆಗಲ್ಲ, ಹಂಗಾದರೆ ಎಣ್ಣೆ ಸಿಗಲ್ಲ ಬಿಡು ನಮಗೆ, ಎಷ್ಟು ಹೆಣ್ಣು ನೋಡಿದರು ಮ್ಯಾಟ್ರಿಮನಿಗಳಲ್ಲಿ ಬ್ರೋಕರ್ಸುಗಳ ಹತ್ರ ಹೋದರು, ಆಮೇಲೆ ಈ ಈ ವಧುವರರ ಅನ್ವೇಷಣಾ ಕೇಂದ್ರಗಳಿಗೆ ಅಲ್ಲೆಲ್ಲ ಪ್ರಯತ್ನ ಪಟ್ವಿ, ಸಂಬಂಧ ಸಂಬಂಧಿಕರಿಗೆಲ್ಲ ಹೇಳಿದ್ವಿ, ಫ್ರೆಂಡ್ಸುಗಳಿಗೆ ಹೇಳಿದ್ವಿ, ಎಲ್ಲಿ ನೋಡಿದ್ರು ನಮಗೆ ಸೆಟ್ ಆಗ್ತಿಲ್ಲ ಅನ್ನುವ ಗಂಡು ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂತಂದರೆ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರಾ ನಕ್ಷತ್ರ, ಮಿಥುನ ರಾಶಿ ಮೃಗಶಿರಾ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಉಬ್ಬ ನಕ್ಷತ್ರ ಅಂತೀವಿ, ಧನುಸ್ಸು ರಾಶಿ ಉತ್ತರಾಷಾಢ ನಕ್ಷತ್ರ.
ಮಕರ ರಾಶಿ ಧನಿಷ್ಠಾ ನಕ್ಷತ್ರ, ಕುಂಭ ರಾಶಿ ಧನಿಷ್ಠಾ ನಕ್ಷತ್ರ, ಮೀನ ರಾಶಿ ಉತ್ತರ ಭಾದ್ರ ನಕ್ಷತ್ರ, ಮೀನ ರಾಶಿ ಪೂರ್ವಭಾದ್ರ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು. ಎಷ್ಟು ಪ್ರಯತ್ನ ಮಾಡ್ತಿರ್ತಾರೆ ಪಾಪ ಗಂಡು ಮಕ್ಕಳು. ಮ್ಯಾಟ್ರಿಮನಿಗಳಿಗೆ ಹೋಗ್ತಾರೆ, ವೆಬ್ಸೈಟುಗಳಲ್ಲಿ ನೋಡ್ತಾರೆ, ಫ್ರೆಂಡ್ಸುಗಳಿಗೆಲ್ಲ ಹೇಳ್ತಾರೆ, ಸಂಬಂಧಿಕರಿಗೆಲ್ಲ ಹೇಳ್ತಾರೆ, ಕೆಲಸ ಮಾಡೋ ವರ್ಕಿಂಗ್ ಎನ್ವೈರನ್ಮೆಂಟಲ್ಲೆಲ್ಲ ಪ್ರಯತ್ನ ಪಡ್ತಾರೆ, ಬ್ರೋಕರ್ಸುಗಳ ಹತ್ರ ಹೋಗ್ತಾರೆ. ಕಂಡು ಕಂಡು ಬ್ರೋಕರ್ಸುಗಳೆಲ್ಲ ಫೀಸ್ ಕೊಟ್ಟು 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 ಸಾಕಾಗಿ ಹೈರಾಣ ಆಗಿಬಿಟ್ಟಿದ್ದಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು. ಖಂಡಿತವಾಗ್ಲೂ ವಿಡಿಯೋ ಲೈಕ್ ಮಾಡೇ ಮಾಡ್ತೀರ. ನೂರಕ್ಕೆ forty percent of the peoples, ನೂರಕ್ಕೆ ನಲವತ್ತು ಪರ್ಸೆಂಟ್ ಆಫ್ the people's ಈ ರಾಶಿ ನಕ್ಷತ್ರದವ್ರು ನೋಡಿದ್ದೀನಿ, ತುಂಬ ಹೈರಾಣ ಆಗ್ಬಿಟ್ಟಿದ್ದಾರೆ ಮದುವೆ ವಿಚಾರದಲ್ಲಿ. ಏನು ನಮಗೆ ಮದುವೆನೇ ಆಗಲ್ಲ, ಹಂಗಾದ್ರೆ ಎಣ್ಣೆ ಸಿಗಲ್ವಾ, ಎಣ್ಣೆ ಕೊಡಲ್ವಾ ಅಂತ ಭಾಳ ಮನಸ್ಸು ಬೇಜಾರು ಮಾಡ್ಕೊಂಡಿರೋ ಗಂಡು ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳು ಇವೆ ಖಂಡಿತವಾಗ್ಲು. ನಮಸ್ಕಾರ.